ಎಲ್ರಿಗೂ ಸ್ನೇಹಿತರೆ, ನಾವೆಲ್ಲರೂ ಚಿಕ್ಕವರಿದ್ದಾಗ ಕೆಲವು ಸಾಲುಗಳನ್ನು ಅರ್ಥ ಗೊತ್ತಿದ್ದೋ ಗೊತ್ತಿಲ್ಲದೇನೆ ಹುಚ್ಚರ ಥರ ಹೇಳ್ಕೊತಾ ಖುಷಿ ಪಡ್ತಾ ಇದ್ವಿ. ಅದು ಯಾವುದು ಅಂತ ಹೇಳ್ತೀರಾ? ನಮ್ಮೆಲ್ರಿಗೂ ಆ ಹಾಡು ಗೊತ್ತಿದೆ. ಅವಲಕ್ಕಿ ಪವಲಕ್ಕಿ ಕಾಂಚನ ಮಿಣ ಮಿಣ ಡಾಮ್ ಡೂಮ್
ಟಾಸ್ ಪೋಸ್.
ಕ್ವೈ ಕ್ವಟರ್ ಅಂತ ಹೇಳ್ತಾ ಇದ್ವಿ. ಸಾಲುಗಳನ್ನ ನಾನು ಮತ್ತೆ ನನ್ನ ಗೆಳೆಯ ತಮಾಷೆ ಮಾಡ್ಕೋತಾ ಪದೇ ಪದೇ ಆಡ್ಕೋತಾ ಇದ್ವಿ. ಆವಾಗ ಅಮ್ಮ ಹೇಳಿದ್ರು, ಅಯ್ಯೋ ಚಪ್ಪಗಳಿರ, ಈ ಹಾಡಿನ ಅರ್ಥ ಗೊತ್ತೇನ್ರೋ ನಿಮಗೆ ಅಂತ. ಹೌದಾ, ಇದಕ್ಕೊಂದು ಅರ್ಥ ಇದೆಯಾ, ಏನಮ್ಮ ಅದು ಅಂತ ಕೇಳಿದ್ವಿ. ಆವಾಗ ಅವ್ರು ಹೇಳಿದರು, ಅವಲಕ್ಕಿ ಅಂದರೆ ಗಟ್ಟಿಯಾಗಿರುವಂಥದ್ದು. ನಾವು ಬಾಲ್ಯದಲ್ಲಿದ್ದಾಗ ಗಟ್ಟಿಯಾದ ಆಹಾರಗಳನ್ನು ಹಗಿದು ಹಗಿದು ಜಿಗಿದು ತಿಂತೀವಿ ಅಂದರೆ ಅವಲಕ್ಕಿ. ಪವಲಕ್ಕಿ, ಪಾವು ಅಂದರೆ ಒಂದು ಸೇರಿಗಿಂತ ಚಿಕ್ಕವಾಗಿದ್ದು ಅದರಲ್ಲಿ ತುಂಬ ಅನ್ನವನ್ನು ತಿಂತೇವೆ ಅಂದರೆ ಯೌವನಕ್ಕೆ ಕಾಲಿಡ್ತಾ ಇದ್ದೀವಿ ಅಂತ ಅರ್ಥ. ಆ ಯೌವನದಲ್ಲಿ ಪಾವು ಅನ್ನವನ್ನು ತಿನ್ನೋಷ್ಟು ಗಟ್ಟಿಮುಟ್ಟಾಗಿ ಶಕ್ತಿವಂತರಾಗಿರ್ತೀವಿ, ನಮ್ಮ ಜೀವನ ಯೌವನ ಹಂತವನ್ನು ತಲುಪಿದೆ ಅಂತ ಅರ್ಥ ಹೇಳಿದರು. ಕಾಂಚನ ಅಂದರೆ ನಾವು ಕೆಲಸಕ್ಕೆ ಸೇರಿಯೋ ಅಥವಾ ಇನ್ಯಾವುದೋ ರೂಪದಲ್ಲಿ ದುಡಿಯೋಕ್ಕೆ ಪ್ರಾರಂಭ ಮಾಡಿ ದುಡ್ಡನ್ನು ಗಳಿಸೋಕ್ಕೆ ಪ್ರಾರಂಭಿಸ್ತೇವೆ ಅಂತ ಅರ್ಥ. ಮಿಣ ಮಿಣ ಏನು ಸಂಪಾದನೆ ಮಾಡ್ತೀವಿ ಆ ದುಡ್ಡಲ್ಲಿ ದುಡಿದು ಎಲ್ಲವನ್ನ ಗಳಿಸಿ ಮಿಣಮಿಣ ಅಂತ ಮಿಂಚಿ ಜೀವನವನ್ನು ಖುಷಿಯಾಗಿ ಅನುಭವಿಸ್ತೀವಿ ಅಂತ ಅರ್ಥ. ಎಲ್ಲವನ್ನು ಗಳಿಸಿರ್ತೇವೆ, ಧಾಮ್ ಧೂಮ್ ಅಂತ ಹೇಳಿ ಮದುವೆ ಆಗ್ತೀವಿ. ಮದುವೆ ನಂತರ ಮಕ್ಕಳು ಸಂಸಾರ ಎಲ್ಲ ನಿಭಾಯಿಸ್ತೀವಿ. ಮುಂದೆ ಮಕ್ಕಳೆಲ್ಲ ದೊಡ್ಡವರಾಗ್ತಾರೆ, ಎಲ್ಲರ ಜೊತೆ ದುಡಿದು ಹೋರಾಟ ಮಾಡಿ ಮಕ್ಕಳು ಹೇಳ್ದಾಗೆಲ್ಲ ಕೇಳ್ಕೊತಾ ಯೌವನವನ್ನು ಮುಗಿಸಿ ವೃದ್ಧಾಪ್ಯದ ಕಡೆ ಕಾಲಿಡ್ತಾ ಟಾಸ್ ಪೋಸ್ ಅಂತ ವೀಕ್ ಆಗ್ತಾ ಹೋಗ್ತೀವಿ. ಇದೆಲ್ಲವನ್ನು ಮುಗಿಸಿ ಕೊಯ್ ಕೊಟಾರ್ ಅಂದರೆ ಜೀವನವನ್ನು ಅಂತ್ಯಗೊಳಿಸ್ತೀವಿ, ಅಂದರೆ ಸತ್ತೋಗ್ತೀವಿ ಅಂತ. ನಮ್ಮಮ್ಮ ಹೇಳಿದ್ದ ಈ ಸಾಲಿನ ಅರ್ಥಗಳನ್ನು ಕೇಳಿ ನಾನು ನನ್ನ ಸ್ನೇಹಿತರೆಲ್ಲ ಆಶ್ಚರ್ಯಗೊಂಡ್ಬಿಟ್ವಿ. ನಮ್ಮ ಜೀವನದ ಸಾರ ಇಷ್ಟು ಸಾಲಲ್ಲಿ ಅಡಗಿದೆಯಾ ಅಂತೇಳಿ ತುಂಬ ಆಶ್ಚರ್ಯ ಆಯಿತು. ಹೌದಲ್ವಾ ಗೆಳೆಯರೇ? ಈ ಥರ ಪದದ ಅರ್ಥಗಳ ಸಾಲು ಗೊತ್ತಿದ್ರೆ ನೀವು ಕೂಡ ತಿಳಿಸಿ. ನಮಸ್ಕಾರಗಳು.